ಆಗ್ತದೆ. ಅಷ್ಟು ಚಲೋ ಮೆಣಸಿನ್ಕಾಯಿ ನಮ್ಮ Uttarkarnatakada ಮೆಣಸಿನ್ಕಾಯಿ.
ದೇವಿ ಅನುಗ್ರಹ ಇದ್ದರೆ ಏನು ಬೇಕಾದ್ರೂ ಆಗ್ಬೋದು.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome to Ride with Vadi. So ಮಂತ್ರಾಲಯದಿಂದ ಈಗ ಹೊರಡ್ತಾ ಇದ್ದೀವಿ. Thank you Shiva, bye bye. ಬರೋಣ. ಸೊ ಇವನ ಹೆಸರು ಶಿವ ಅಂತ. ಇಲ್ಲೇ ಲಾಡ್ಜ್ ನೋಡ್ಗ, ಲಾಡ್ಜ್ ಅಲ್ಲ, ಸರಿ ಬಾಯ್. ಸೊ ರೂಮು ಸಿಗದೆ ಕಾರಣ ತುಂಬ ಪರದಾಡ್ಬಿಟ್ವಿ. ನೆಕ್ಸ್ಟ್ ಟೈಮ್ ಬರೋರು ರಮ್ ಹಾಂ ನೆಕ್ಸ್ಟ್ ಟೈಮ್ ಬರೋರು ಕಂಪಲ್ಸರಿ ರೂಮ್ ಬುಕ್ ಮಾಡೇ ಬರ್ರಿ. ವೀಕೆಂಡ್ ಬಂದರೆ ರೂಮ್ ಬುಕ್ ಮಾಡಲೇ ಬರಬೇಕು. ಓನ್ಲಿ ಗುರುವಾರ ಬಿಟ್ಟು ಬೇರೆ ಯಾವ್ದಾರು ವಾರ ಬಂದರೆ ಹೋಗ್ಬೋದು. ಹಿಂಗೆ ಹೋಗ್ಬೋದಲ್ಲ? ಓಕೆ. ನೋಡ್ರಿ ಹೆಂಗೆ ಜನರ ಫುಲ್ ರಶ್, ಜಾತ್ರೆ ಎಲ್ಲ ಕಡೆ. ಓಹೋ, ಟಮ್ ಟಮ್ ಬರ್ಲಿದ್ದದ ಇರಪ್ಪ. ಅವನು ಎಲ್ಲಿ ಹೋಗ್ತಾನೆ ಗೊತ್ತಿಲ್ಲ ಟಮ್ ಟಮ್ನವನು. ಹೋಲ್ಡ್ ಮಾಡೋಣ ಹೋಲ್ಡ್ ಮಾಡೋಣ, ಹೋಗ್ಲಿ ರೀ ಟಮ್ ಟಮ್. ಸೊ ಫುಲ್ ರಶ್ ಜಾತ್ರೆ, ಬ್ರಾಹ್ಮಣರು ಊಟ ಎಲ್ಲ ಮಾಡಿ ಹೊರಗೆ ಬರ್ಲಿಕ್ಕತ್ತಾರ ಅನ್ಸ್ತದ. ಅದಕ್ಕೆ ಧನುರ್ಮಾಸ ಎಲ್ಲ ಬೇಗ ಬೇಗ ಆಗ್ತದೆ ಬೆಳಗ್ಗೆ. ಸೊ ಇವರೆಲ್ಲ ನಿಂತಿದ್ದು ಸಾಮೂಹಿಕ ಊಟದ್ದು ಕ್ಯೂ ಇದು, ಎಲ್ಲ ನಿಂತಾರ ಅಲ್ಲಿ ಒಳಗಡೆ, ಈ ಬಿಲ್ಡಿಂಗ್ ಒಳಗಡೆ ಇರೋದು ಆ್ಯಕ್ಚುಲಿ. ಸೊ ಅದಕ್ಕೆ ಇಲ್ಲೆಲ್ಲ ವೇಟ್ ಮಾಡಿರ್ತಾರೆ. ಇಲ್ಲಿ ಹೋಗಿ ಊಟ ಮುಗಿಸ್ಕೊಂಡು ಎಲ್ಲರೂ ಅವ್ರ ಊರಿಗೆ ಹೋಗೋರು ಹೊರಡ್ತಾರೆ. ನಾವು ಇವತ್ತು ಇಲ್ಲಿ ಊಟ ಮಾಡಿದ್ದೆಲ್ಲ because ನಮ್ಗೆ ಮತ್ತೆ ಬೇರೆ ಕಡೆ ಹೋಗೋದಿತ್ತು, ಅದಕ್ಕೆ ನಾವು ಹೊರಗೆ ಬಂದೆ. ಇಲ್ಲಿಂದ ಮೇನ್ ರೋಡ್ ಹೋಗಿ ಅಲ್ಲಿಂದ ಬೆಂಗಳೂರು. Let's go ಸ್ನೇಹಿತರೆ. ಈಗ ನಾವು ರಾಯಚೂರು ರೋಡ್ಗೆ ಹೋಗ್ಲಿಕತ್ತೀವಿ. ಮಂತ್ರಾಲಯದಿಂದ ರಾಯಚೂರು ಹೋಗ್ಬೇಕಾದ್ರೆ ಇಲ್ಲಿ ಸುಂದರವಾದ ಒಂದು ಬ್ರಿಡ್ಜ್ ಬರ್ತದ, ತೋರಿಸ್ತೀನಿ ನೋಡ್ರಿ ಅಂತ ಚಂದದ ಸ್ಟೀಲ್ ಬ್ರಿಡ್ಜ್ ಅದ ಇದು. ಏ ಪೋಸ್ಟರ್ ಆಗಿರೋ ರೋಡ್ ಏನು ನೋಡ್ಬೇಕ್ರಿ. See this is this is not good actually. ನಾವು ರೋಡ್ ನೋಡ್ಲಿಕ್ಕೆ ಆಗಂಗಿಲ್ಲ ಐತಲ್ಲ, ಎಲ್ಲ ಹಾಕ್ಬಿಟ್ರೆ ಎಷ್ಟು ಕಿಲೋಮೀಟ್ರ್ ಅದ ಏನು ಎಂತ ಅಂತ ಡಿಸ್ಟೆನ್ಸೇ ಗೊತ್ತಾಗಂಗಿಲ್ಲ. Wow, this is nice. So ಈ ಸುಂದರವಾದ ಸ್ಟೀಲ್ ಬ್ರಿಡ್ಜ್ ಮೇಲೆ ಸಕಾಶಾಗಿ ಹೋಗೋಣ ನೋಡೋಣ. ಆಮೇಲೆ ಇಲ್ಲಿ ಲೆಫ್ಟಿಗೆ ನೋಡ್ರಿ, ಲೆಫ್ಟಿಗೆ ತುಂಗಭದ್ರಾ ನದಿ ಅದ. ಆ್ಯಕ್ಚುಲಿ ತುಂಗಭದ್ರಾ ನದಿ ಎರಡು ಡಿವೈಡ್ ಆಗಿದೆ, ಒಂದು ಅರ್ಧ Karnataka, ಅರ್ಧ ನೀವು ಆಂಧ್ರ ಅಥವಾ ತೆಲಂಗಾಣ ಏನಂತಾರೋ ಅದು ಅರ್ಧ, ಅರ್ಧ ಬಂದ್ಬಿಟ್ಟು Karnataka ಸಂಬಂಧಪಟ್ಟಿದ್ದು. ಸೊ ನೋಡಿ ಫ್ರೆಂಡ್ಸ್, ನಮ್ಮೂರಲ್ಲಿ ಮೆಣಸಿನ್ಕಾಯಿ ಗಿಡ ನೋಡಿ ಫ್ರೆಂಡ್ಸ್ ಹೆಂಗಿದೆ, ತಿಂದರೆ ಬಗ್ಗ ಬಗಲು ಬಾರ ಬಾರ. ನೋಡ್ತೀರಾ ಫ್ರೆಂಡ್ಸ್, ತೋರಿಸ್ಲಾ?
ಮೆಣಸಿನ್ಕಾಯಿ ತಿಂದು ನೋಡ್ತೀರಾ ಫ್ರೆಂಡ್ಸ್? ಇದೆಲ್ಲ ಮೆಣಸಿನ್ಕಾಯಿ ಗಿಡ ಫ್ರೆಂಡ್ಸ್, ಫುಲ್ ಕೆಂಪು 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 ಕೆಂಪಾಗಿರೋದು. ಇಲ್ಲಿ ನೋಡು, ಆಹಾ ಏನು ತಾಜಾ ನೋಡು ಮೆಣಸಿನ್ಕಾಯಿ ಎಲ್ಲ, ಎಲ್ಲ ಮೆಣಸಿನ್ಕಾಯಿ ಫ್ರೆಂಡ್ಸ್. ಎಲ್ಲ Uttarkarnatak ಮೆಣಸಿನ್ಕಾಯಿ ತಿಂದ್ರೆ ಅಂದ್ರೆ ಬಗ್ಗ ಅಂತ ಬೆಂಕಿ ಹತ್ತೇ ಬಿಡ್ತೈತಿ ಹಿಂದೆ. ಫೈರ್ ಅವಶ್ಯಕತೆನೇ ಇಲ್ಲ, ಆದ್ರೂ ಗೊತ್ತಾಗ್ತದೆ ಅಷ್ಟು ಚಲೋ ಮೆಣಸಿನ್ಕಾಯಿ ನಮ್ಮ Uttarkarnatakada ಮೆಣಸಿನ್ಕಾಯಿ. ಪುಟ್ಟ ಮಗು ಪುಟ್ಟ ಬಿಂದಿಗೆ ತೊಗೊಂಡು ಮನೆಗೆ ಹೋಗ್ತಿದೆ ಕೆರೆ ನೀರು ತೊಗೊಂಡು. ಸೊ ಫ್ರೆಂಡ್ಸ್, ಈಗ ನಾನು ಕೊಲ್ಲೂರು ಅಂಥೇಳಿ ಒಂದು ಊರದ, ಅದು ಮಂತ್ರಾಲಯದಿಂದ ಸುಮಾರು ಒಂದು ಐವತ್ತು ಕಿಲೋಮೀಟ್ರ್ ದೂರ, ರಾಯಚೂರದಿಂದ ಒಂದು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟ್ರ್ ಅದ. ಕೊಲ್ಲೂರಿನಾಗ ಏನು ಸ್ಪೆಷಲ್ ಅದ ಅಂತಂದ್ರೆ ಕೊಲ್ಲೂರು ಮಹಾಲಕ್ಷ್ಮಿ ಫೇಮಸ್ಸು. ಆ ಮಹಾಲಕ್ಷ್ಮಿ ಹೆಂಗೆ ಫೇಮಸ್ ಅಂದ್ರೆ ಕೊಲ್ಹಾಪುರದಾಗ ಏನು ಲಕ್ಷ್ಮೀ ದೇವಿ ಇದ್ದಾಳ, ಅದ ಲಕ್ಷ್ಮೀ ದೇವಿನೂ ಈ ಕೊಲ್ಲೂರು ಒಳಗೂ ಬಂದಾಳ. Because ಇಲ್ಲಿರೋಂಥ ಆಚಾರರು ಎವ್ರಿ ನವರಾತ್ರಿ ಟೈಮ್ನಾಗ ಗಂಧ ತೆಗೆದು ಗಂಧ ತಗೊಂಡು ಹೋಗಿ ಕೊಲ್ಲಾಪುರ ಕೊಡ್ತಿದ್ರಂತ ದೇವಿಗೆ ಹಚ್ಲಿಕ್ಕೆ. ಅವ್ರು ವಯಸ್ಸಾದ ಕೂಡಲೇ ಹೋಗ್ಲಿಕ್ಕೆ ಆಗ್ಲಾರ್ದಕ್ಕೆ ಇಲ್ಲೇ ಬೇಜಾರು ಮಾಡ್ಕೊಂಡು ಗಂಧ ತೆಗಿಬೇಕಾದ್ರೆ ಗಂಧಕೋಡು, ಆಮೇಲೆ ಸಾಣಿಕಲ್ಲು ಅಂತ ಏನಿರ್ತದೆ ಗಂಧ ತೆಗೆಯೋ ಕಲ್ಲಿಗೆ ಸಾಣಿಕಲ್ಲು ಅಂತಾರೆ. ಆ ಸಾಣಿಕಲ್ಲು ಒಳಗೆ ಗಂಧ ತೆಗಿಬೇಕಾದ್ರೆ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಗ್ತದೆ ಅವ್ರಿಗೆ. ತೆಗಿಬೇಕಾದ್ರೆ ಅವ್ರು ಅದನ್ನ ಯಾಕೋ ಇದು ಒಂಥರ ಆಗ್ಯದಲ್ಲ ಅಂತ ವಿಚಾರ ಮಾಡ್ಲಾರ್ದೆ ಹಾಗೆ ಅದು ಗಂಧ ತೇತಾನೆ ಇರ್ತಾರೆ. ಸೊ ಗಂಧ ತೆಗೆದ್ಮೇಲೆ ಅದನ್ನು ವಾಶ್ ಮಾಡ್ತಾರೆ ಸಾಣಿಕಲ್ಲು. ಸಾಣಿಕಲ್ಲು ತೊಳಿಬೇಕಾದ್ರೆ ಅವ್ರು ನೋಡ್ತಾರೆ ಲಕ್ಷ್ಮೀ ದೇವಿ ಮೂಡಿರ್ತಾಳೆ. ಯಾಕಂದ್ರೆ ಅವ್ರ ಕನಸ್ನಾಗೂ ಬಂದು ಹೇಳಿರ್ತಾಳೆ, ದರ ವರ್ಷ ನೀವು ಬರ್ತಿದ್ರಿ ನಮ್ಮ ಊರಿಗೆ ಗಂಧ ತಗೊಂಡು, ಈ ಸಲ ಬಂದಿಲ್ಲ, ಅದಕ್ಕೆ ನಾನೇ ನಿಮ್ಮ ಹತ್ರ ಬಂದೀನಿ ಅಂತ ಹೇಳಿ ಹೇಳಿದ ತಕ್ಷಣ ದೇವಿ ಅದೇ ಸಾಣಿಕಲ್ಲು ಒಳಗಡೆ ಒಡಮುಡಾಳ. ಅದೇ ಕ್ಷೇತ್ರ ಶ್ರೀ ಕೊಲ್ಲೂರು, ಕೊಲ್ಹಾಪುರದಷ್ಟೇ ಫೇಮಸ್ ಇರುತ್ತೆ ಕೊಲ್ಲೂರು ಮಹಾಲಕ್ಷ್ಮೀ ದೇವಿ. ಸೊ ಈಗ ನಾವು ಅಲ್ಲಿ ಹೋಗ್ಲಿತ್ತೀವಿ. ಇದು ಯಾವುದೋ ಹಳ್ಳಿ ಊರಾಗಿಂದ ಗೂಗಲ್ ಮ್ಯಾಪ್ನ ತೋರ್ಸದ, ಎಲ್ಲೆಲ್ಲೋ ಕರ್ಕೊಂಡು ಹೊಂಟದ. ಅದಕ್ಕೆ ನೋಡೋಣ ನಡ್ರಿ ಅಂತ ಹೋಗ್ಲಿತ್ತೀವಿ. Let's see, check ಮಾಡೋಣ, ಕೇಳೋಣ ಜನಗಳಿಗೆ. ಹಾಂ, ಸಿಕ್ತು ಸಿಕ್ತು ಸಿಕ್ತಿದೆ temple ನೋಡ್ರಿ. ಇದೇ ಗುಡಿ ಅನಿಸ್ತದ. ಎಲ್ಲ ಹಚ್ಬಿಡ್ಲ ಗಾಡಿ? ಇಲ್ಲ ಹಚ್ಚೋಣ ಗಾಡಿ ಇಲ್ಲಿ ಮಾಡ್ಲ ಇಲ್ಲೇ. ಸೊ ಇಲ್ಲೇ ಬಂತ ಗುಡಿ, ಇದೇ ಗುಡಿ. ಇಷ್ಟೆಲ್ಲ ತಿರ್ಗಾಡಿ ಎಲ್ಲ ಆ ಕಡೆ ಹೋಗಿದ್ವಿ ನಾವು ಆಂಜನೇಯ ಗುಡಿ ಹತ್ರ, ಅವ್ರು ಈ ಕಡೆ ಹೋಗ್ರಿ ಅಂದರು. ಓಕೆ, ಇದೇ ಗುಡಿ ಇರೋದು. ಇಲ್ಲ ಗಾಡಿ ಸ್ವಲ್ಪ ಸೈಡಿಗೆ ಹಾಕ್ಬಿಡೋಣ, ಗುಡಿ ದರ್ಶನ ಮಾಡ್ಕೊಂಡು ಬರೋಣ ಬರ್ರಿ. ಹೆಂಗಿದ್ರು?
ಆರಾಮ ಸರ್.
ಆರಾಮಿದ್ಯಾ?
ಆರಾಮ್ ಸರ್.
ಆರಾಮಿದ್ಯ ನೋಡಪ್ಪ.
C C camera
ಇದು ಕ್ಯಾಮ್ರಾಪ್ಪ, ಓದ್ಲಿಕ್ಕೆ ಬರ್ತಾನ?
ಸರ್.
ಇದೇನು ride with Vadi,
ನಮ್ಗೆ ಇಂಗ್ಲೀಷ್ ಬರಂಗಿಲ್ಲ
ride with Vadi. ಹಾಂ, ಹೆಸರು ವಾದಿರಾಜ. ಹಾಂ,
ಸೈಡ್ ಗಾಡಿ ಹ್ಞೂ ಕತ್ತಿ ಕಂದು.
ಸೊ ಈ ಸದ್ಯ ಒಳಗೆ ಹೋಗಿ ದರ್ಶನ ಮಾಡಿ ಬರೋಣ ಲಕ್ಷ್ಮೀ ದೇವಿ. ಇಲ್ಲ ಸ್ಕೂಲ್ ರಜೇನ್ರು?
ರಜಾ.
ರಜಾನಾ? ಆಯ್ತು, ನೀವು ಬರ್ತೀರಾ ವೀಡಿಯೋದಲ್ಲಿ ತೋರಿಸ್ತೀನಿ ಆಮೇಲೆ.
ಹಾ,
ಹಾಂ, ನಿಮ್ಮ ಮನ್ಯಾಗ ಮೊಬೈಲ್ ಮೊಬೈಲ್ ಇತ್ತಾರೆ, ಇದು ಹೆಸರು ಬರೀ, ಇದು ಯೂಟ್ಯೂಬ್ನಾಗ ಬರ್ತಿತ್ತೆ.
ಏನ್ ಸರ್? Ride With Vadi ಅಂತ.
ಹಾಂ
ಇಲ್ಲಿ ಕನ್ ಕತ್ತಿ ಕಂದ ಕಂದು.
ಹಾಂ ಯಾವುದು?
ಕತ್ತಿ ಕಂದು.
ಹಾಂ, ಎಲ್ಲೈತಿ? ಹಾಂ ಹೌದು, ಕಾಟಿ ಕಾಡು ನೋಡಿ ಸರ್, ಕಾಟಿ ಕಾಡು. ಹುಡುಗರು ಕೇಳ್ತಾರೆ ಇದೇನು ಹಾಕಿದ್ರೆ ಸರ್ ಅಂತ. ಓಕೆ, ಬನ್ನಿ ಒಳಗಡೆ ಹೋಗೋಣ.
ಇದೇ ಎಂಟ್ರೆನ್ಸ್. ಒಳಗಡೆ ಒಳಗಡೆ ಬಂದ್ರಿ ಅಂದ್ರೆ ಇಲ್ಲಿ ಹೂವು ಎಲ್ಲ ಮಾರ್ತಿದಾರೆ. ಇಲ್ಲಿ ಕಾಯಿ ತೊಗೊಂಡು ಕಾಲು ತೊಳ್ಕೊಂಡು ಒಳಗಡೆ ಹೋಗೋಣ ಬರ್ರಿ. ಇಲ್ಲಿ ಮುಖ್ಯ ಪ್ರಾಣದೇವರು ಒಡಮೂಡಿರೋದು ನೋಡ್ಬೋದು, ಒಡಮೂಡಿರೋದ. ಆಮೇಲೆ ಅದಕ್ಕೆಲ್ಲ ಇಲ್ಲಿ ಬರುವಂಥ ಎಲ್ಲ ಭಕ್ತಾದಿಗಳು ಯಾವುದೇ ಕಾರ್ಯಸಿದ್ಧಿ ಇದ್ರೆ, ಸಂತಾನ ಆಗಿದ್ದಿಲ್ಲ ಅಂದ್ರೆ, ಮತ್ತು ಎಲ್ಲ ಎನಿಥಿಂಗ್ ಏನಿದ್ರು ಬಂದ್ರೂ ವಿಸಿಟ್ ಮಾಡಿರಿ ಮಂತ್ರಾಲಯ ಬಂದವರು. ಆಮೇಲೆ ಈ ಥರ ಇಲ್ಲಿ ಬಿಟ್ಕೊಂಡು ಕಾಯಿ ಕಟ್ಟಿರ್ತಾರೆ ನೋಡ್ಬೋದು. ಎಲ್ಲ ಕಾಯಿ ರಾಶಿ ಕಾಯಿ ಹಾಕ್ಯಾರ ಆಲ್ರೆಡಿ. ಎಲ್ಲ ಭಕ್ತಾದಿಗಳು ಕೇಳಿರ್ತಾರೆ. ಆಮೇಲೆ ಕಂಬಕ್ಕೆ ನೋಡ್ಬೋದು, ಎಲ್ಲ ಕಡೆನೂ ಕಂಬ ಅವರು ಸಂಕಲ್ಪ ಮಾಡ್ಕೊಂಡು ಕಟ್ಟಿರುವಂಥ ತೆಂಗಿನಕಾಯಿಗಳು ಅವೆಲ್ಲ. ಇಲ್ಲಿ ಬಂದ್ರಿ ಅಂದ್ರೆ ಅವರೆಲ್ಲ ಹೇಳ್ತಾರೆ ಹೆಂಗೆ ಏನು ಅಂತಂತ. ತುಂಬ ಚಿಕ್ಕ ಆ್ಯಂಡ್ ಭಕ್ತಿಪೂರ್ವಕ ಆದಂಥ temple ಲು. ಇವ್ರು ಅರ್ಚ ಅರ್ಚಕರಿರ್ತಾರೆ, ಇವ್ರು ಹೇಳ್ತಾರೆ ನಿಮ್ಗೆ ಏನೇನು ಮಾಡಬೇಕು ಏನಂತ. ಎಲ್ಲ ಸೆಕಲ್ ಮಾಡಿಸ್ಲಿಕತ್ತಾರ ನೋಡ್ಬೋದು. ಈ ಥರ ಇದೆ ನೋಡ್ರಿ. ಹಾಂ ಓಕೆ. ಆಮೇಲೆ ಮಧ್ಯಾಹ್ನ ಬಂದರೆ ಊಟನೂ ಇರ್ತದೆ. ಒಂದುವರೆಗೆ ಕೇಳಬೇಕು, ಮೊದಲು ಹೆಸರು ರಿಸಿಪ್ಟ್ ಬರ್ಸ್ಬೇಕು, ಬರ್ಸಿದ್ರೆ ಅದನ್ನು ಸಿಗ್ತದೆ. ಸೊ ಮಂತ್ರಾಲಯ ಬಂದವರು ವಿಸಿಟ್ ಮಾಡೋದು ಮರಿಬೇಡ್ರಿ. ಶ್ರೀ ಲಕ್ಷ್ಮೀ temple Kallur ಸೇವ್ ಮಾಡ್ಕೊಂಬಿಡ್ರಿ ಹಂಗೆ. ಬರ್ರಿ ಒಳಗೆ ಹೋಗಿ ದರ್ಶನ ಮಾಡೋಣ. ದೇವಿ ಅನುಗ್ರಹ ಇದ್ದರೆ ಏನು ಬೇಕಾದನ್ನು ಆಗ್ಬೋದು. ದಾರಿ ಬಿಡಿ, ದಾರಿ ಬಿಡಿ ಅವ್ರಿಗೆ, ಸ್ವಲ್ಪ ದಾರಿ ಬಿಡಿ, ಸ್ವಲ್ಪ ದಾರಿ ಬಿಡಿ ತಾಯಿ.
ಮತ್ತು ಎಲ್ಲರೂ ಒಳ್ಳೇದು ಮಾಡೋ ಮನೆ. ಅದು ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸೊ ಎದುರಿಗೆ ಸಿಕ್ಕಾಪಟ್ಟೆ ದೊಡ್ಡ ಗು- ಬೆಟ್ಟ ಅದ. ಬೆಟ್ಟ ಎಷ್ಟೊಂದು ಕಲ್ಲು ಅದ, ಅದ್ರ ಒಳಗೆ ಹತ್ಲಿಕ್ಕೆ ಬರಂಗಿಲ್ಲ ಅದ್ರಾಗ.
ಎಷ್ಟವಲ್ಲ.
ಹಾಂ, ಸೊ ಹಂಗದ.
ಆಮೇಲೆ ಆ ಕಡೆ ಸೈಡ್ ಕಲ್ ಹೋದಾಗ ಹಿಂಗ ಕಲರ್ ಹಾಕಿದ್ರು ನೋಡಿದಿನ ನಾಮದ್.
ಆಮೇಲೆ ಹೌದು, ಅದೇ ಬೆಟ್ಟದಾಗ ಅದು ಗುಡಿ, ಅಲ್ಲೇನೋ ಫ್ಲಾಗ್ ಹಾಕ್ಯಾರ, ಅಲ್ಲೊಂದು ಏನೋ ಗುಡಿ ಮಾಡ್ಯಾರ ಕಾಣಿಸ್ತದ, ನೋಡ್ಬೋದು. ಆಮೇಲೆ ಈ ಥರ ಹೊರಗಡೆ ಕಾಣಿಸ್ತದ.
ಜೈ ಶ್ರೀರಾಮ್.
ಎಲ್ಲ ಕಡೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಬರ್ತಾರೆ. ಹಣಪ್ಪನ ದೊಡ್ಡ ಭಕ್ತರು ಈ ಕಡೆ ಎಲ್ಲ, ಸ್ಪೆಷಲಿ ಏನೋ ಹೊಸಪೇಟೆ ಕಡೆ ಎಲ್ಲ ನೋಡ್ಬೋದು. ಈ ಥರ ಬಂದರೆ ಗಾಡಿ ಪಾರ್ಕಿಂಗು ಜಾಗ ಅದ, ಅಲ್ಲೆಲ್ಲ ಶಾಪು, ಅವ್ರಲ್ಲೇ ಪಾರ್ಕಿಂಗ್ ಅದ. ನಾವು ಜಾರ್ವಿಸ್ನ ಇಲ್ಲೇ ಪಾರ್ಕ್ ಮಾಡಿ ಒಳಗಡೆ ಹೋಗಿ ಬಂದ್ವಿ. ಈಗ ಮಂಗಳಾರತಿ ಆಗೋದು, ಮಂಗಳಾರತಿ ಮಾಡಿ ಊಟ ಮಾಡಿ ಇಲ್ಲಿ ಹೊರಡ್ತೀವಿ. ಸೊ ಹೊಸ ನೋಡ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ತಾ ಇದ್ರಿ ಗಾಡಿ ನೋಡ್ರಿ, ಅಷ್ಟು ಫುಲ್ ಫುಲ್ ಫುಲ್ಲಿ ಲೋಡೆಡ್.